ಮನ್ಯಾಗ ಮಾಡಿದ ಎರೆಹುಳು ಗೊಬ್ಬರನ ಹೊರಗೆ ಮಾರುದ ಅಂತ ಆದ್ರೆ ಕೆಲವೊಂದು ಕಂಡೀಷನ್ ಇರ್ತಾವ್ರಿಪ್ಪ. ಏನು ಒಂದು ರೂಲ್ ಏನು ಹೇಳ್ತೈತ್ರಿ, ಇಂಥ ಗೊಬ್ಬರನ ಕಸ ಕಡ್ಡಿ ಕಲ್ಲು ಮಣ್ಣು ಬಂದಿದ್ದನ್ನು ಸಾಣಿಸಿ ನಾಲ್ಕು ಎಮ್ ಎಮ್ ಸಾಣಿಗೆ ಒಳಗೆ ಪಾರಾಗುವಂಥ ಸಾಣಿಗಿಲೆ ಸಾಣಿಸಿ ನೀವು ಹೊರಗೆ ಮಾರ್ಬೇಕಂತ ಹೇಳಿ ರೂಲ್ ಹೇಳ್ತೈತ್ರಿ. ಸೊ ಅದಕ್ಕೆ ಏನು ಮಾಡ್ಬೇಕ್ರಿಪ್ಪ, ಅಂಥದ್ದು ನಿಮ್ದು ಭಾಳ ಕಡಿಮೆ ಐತಿ ಗೊಬ್ಬರ ಅನ್ನೋದಾದ್ರೆ ಈ ಉಸುಕ್ ಸಾಣಿಸೋ ಸಾಣಿಗೆ ಇರ್ತೈತಲ್ರಿ, ಅದ್ರಲ್ಲೇ ಸಾಣಿಸಿದ್ರು ನಡಿತೈತಿ. ಅಥವಾ ನಿಮ್ಮ ಹೊಲಕ್ಕೆ ಹಾಕೊಳಕತ್ತೀರಂದ್ರೆ ಯಾರ್ದು ತಲೆ ಕೆಡ್ಸ್ಕೊಬೇಡ್ರಿ, ಸಾಣಿಸೋದು ಬೇಡ, ಹಂಗೆ ಹೋಗಿ ಹಾಕಿದ್ರು ನಡೀತದೆ. ಅಕಸ್ಮಾತ್ ಇಲ್ರಿಪ್ಪ ನಾ ಭಾಳ ದೊಡ್ಡ ಪ್ರಮಾಣದಾಗನ ಗೊಬ್ಬರ ಮಾಡಾಕತ್ತೀನಿ, ನನಗೊಂದು ಮಷಿನ್ ಆಗಬೇಕು, ಸಾಣ್ಸಕ್ಕೆ ಹಗರ ಆಗ್ಬೇಕು ಅನ್ನೋದಾದ್ರೆ ಇಂಥದ್ದೊಂದು ಮಷಿನ್ ಮಾಡ್ಸಕ್ಕೆ ಅಡ್ಡಿಲ್ಲ. ಇದಕ್ಕೇನಂತಾರೆ ರೀ, ರೋಟ್ರಿ ಡ್ರಮ್ ಸ್ಕ್ರೀನರ್. ಹೆಂಗೆ ರೌಂಡ್ ಹಂಗೆ ಒಂದು ಡ್ರಮ್ ಗತೆ ಶೇಪ್ ಇರ್ತೈತಿ, ಅದಕ್ಕೆ ಮೇಲೆ ಜಾಳ್ಗಿ ಕೊಟ್ಟಿರ್ತಾನೆ. ಈ ಜಾಳ್ಗಿನ ನಾಲ್ಕು ಎಮ್ ಎಮ್ ಸಾಣ್ಗಿ ಅಂದ್ರೆ ಮೂಲಿಯಿಂದ ಮೂಲಿಗೆ ಆ ಹೋಲ್ ಏನಿರ್ತೈತಲ್ಲ ಅದು ನಾಲ್ಕು ಎಮ್ ಎಮ್ ಇರ್ಬೇಕು. ಅಂಥ ಸಾಣ್ಗಿ ಹಾಕಿ ನೀವು ಬೇಕಂದ್ರೆ ಒಂದು ಮೋಟ್ರ್ ಕುಂದ್ರಿಸ್ಕೋಬೋದು ಒಳಗೆ. ಆ ಮೋಟ್ರಿಂದ ಇದೇನು ಮಾಡ್ತೈತಿ, ತಿರುಗ್ತೈತಿ ಮಷಿನ್. ತಿರ್ಕೊಂತ ಹೋದಾಗ ನೀವು ಮ್ಯಾಲಿಂದ ಗೊಬ್ಬರ ಸುರುವಿದ್ರಿ ಅಂದ್ರೆ ಸಾಣಿಸಿದ್ದು ಕೆಳಗೆ ಬೀಳ್ತೈತಿ, ಮುಂದೆ ಉರುಟಿದ್ದಿದ್ದು ಆ ಕಡೆ ತುಂಬ ದೂರ ಹೋಗಿ ಮುಂದೆ ಬೀಳ್ತೈತಿ. ಸೊ ಆ ಉರುಟು ಬಿದ್ದಿದ್ದನ್ನು ನೀವು ವಾಪಸ್ ತೊಗೊಂಡು ಹೋಗಿ ಕಾಂಪೋಸ್ಟ್ ಪೆಟ್ಟಿಗೆ ಹಾಕಿ ಹೊಳ್ಳಿ ಗೊಬ್ಬರಕ್ಕೆ ಬಳಸ್ಬೋದು. ಇನ್ನು ನಮ್ಮ ಕಡೆ ರೊಕ್ಕ ಅಷ್ಟಿಲ್ಲ ಬಿಡ್ರಿ, ಹೊಂದೋದಿಲ್ಲ, ನಮ್ಗೆ ಅಫೋರ್ಡ್ ಮಾಡೋಕೆ ಆಗೋದಿಲ್ಲ ಅನ್ನೋರಿಗೆ ಈ ಮೋಟರೈಸ್ಡ್ ಮಷಿನ್ ಆಗ್ಬೇಕಂತೇನಿಲ್ಲ ರೀ. ಅಗದಿ ಸರಳಾಗಿ ಕಡಿಮೆ ಖರ್ಚೊಳಗೆ ತಯಾರು ಮಾಡ್ಕೋಬೋದು. ಅದನ್ನು ಬೇರಿಂಗ್ ಮೇಲೆ ಕೈಲೇ ತಿರುಗಿಸ್ಬೋದು. ಆ ಮಷಿನ್ ಹೆಂಗೈತೆ ಅಂಥೇಳಿ ಮುಂದೆ ತೋರಿಸ್ತೇನೆ ಬರ್ರಿ. ನಮ್ಮ ಕಡೆ ಕರೆಂಟಿನ ಮಷಿನ್ ತೊಗೊಳ್ಳೋಷ್ಟು ರೊಕ್ಕ ಇಲ್ರಿಪ್ಪ, ನಾವು ಇದ್ದಿದ್ರೊಳಗೆ ಮಾಡ್ಕೋಬೇಕನ್ನೋರಿಗೆ ಇದೊಂದು ಸರಳ ಮಷಿನ್ ಐತ್ರಿ. ಮಾಡೆಲ್ ಎಲ್ಲ ಸೇಮ ಇರ್ತೈತಿ. ಮಾಡಾಕೇನ್ರಿಪ್ಪ ಸ್ಟ್ರಕ್ಚರ್, ಇಲ್ಲಿ ಮುಂದೆ ಹ್ಯಾಂಡಲ್ ಕಡೆ ಒಂದು ಬೇರಿಂಗ್, ಕೆಳಗಡೆ ಒಂದು ಬೇರಿಂಗ್ ಕೊಡ್ಬೇಕು. ಎರಡು ಬೇರಿಂಗ್ನಾಗ ಒಂದು ಶಾಫ್ಟ್ ಆರ್ ಪಾರ್ ಮಾಡ್ತಾರೆ. ಮುಂದೆ ಇಂಥದ್ದೊಂದು ಡ್ರಮ್ ಮಾಡಿಸಿ, ಇದು ನೀವು ಡಯಾಮೀಟ್ರ್ ಎರಡೂವರೆ ಫೂಟರೇ ಇಟ್ಕೋರಿ, ಮೂರು ಫೂಟರೇ ಇಟ್ಕೋರಿ, ಅದ್ರ ಮೇಲೆ ಮಾಡಕ್ಕೆ ಹೋಗ್ಬೇಡ್ರಿ. ಅಷ್ಟು ಇಟ್ಕೊಂಡು ಈ ಬಾಜು ಒಂದು ಹ್ಯಾಂಡಲ್ ಕೊಟ್ಟಿರ್ತಾನೆ ರೀ. ಇದಲ್ದನ ಈ ಒಳಗೆ ಶಾಫ್ಟ್ನಾಗ ಎರಡು ದಪ್ಪನು ನಾವು ಕಬ್ಬಣದ ತೂಕ ಹಾಕಿರ್ತೀವಿ. ಎದಕ್ಕೆ ಈ ತಿರುಗಿಸು ಮುಂದಾಗ ಬಹಳಷ್ಟು ಸರಿ ಗೊಬ್ಬರ ಈ ಸಾಣ್ಗಿಗೆ ಅಂಟ್ಕೋತೈತಿ. ಅದನ್ನ ಕೈಲೇ ಹೊಡ್ಕೊಂತ ಹಿಂಗೆ ಬಿಡಿಸೋ ಬದ್ಲಿ ನೀವು ತಿರುಗಿಸ್ದಾಗ ಈಗ ಸೌಂಡ್ ಬರ್ತೈತಿ ನೋಡ್ರಿ. ಹಿಂಗೆ ಸೌಂಡ್ ಬರೋದು ಆ ವೇಟ್ ಹಾಕಿದಾಗ ಅದು ಬಂದು ಇದಕ್ಕೆ ಬಡಿತೈತಲ್ಲ, ಇದಕ್ಕೆ ಅಂಟ್ಕೊಂಡಿದ್ದ ಗೊಬ್ಬರ ಸಹಿತ ಕೆಳಗೆ ಬೀಳ್ತೈತಿ. ಇದ್ರಾಗ ಏನು ಭಾಳ ಕೆಲ್ಸ ಇಲ್ರಿ. ನೀವು ಒಂದು ಕಡೆಯಿಂದ ಗೊಬ್ಬರ ತಗೊಂಡು ಮ್ಯಾಲೆ ಸುರುವಿ ಇದನ್ನ ತಿರುಗಿಸ್ಕೊಂತ ಹೋಗ್ಬಿಟ್ರೆ ಆಯ್ತು. ಸಣ್ಣಂದು ಗೊಬ್ಬರ ಈ ಜಾಳ್ಗಿಲೆ ಹೊರಗೆ ಹಾದು ಬೀಳ್ತೈತಿ. ಅದ್ರೊಳಗೆ ಉರುಟಂದು ಏನು ಕಸ ಕಡ್ಡಿ ಎಲ್ಲ ಇರ್ತೈತಲ್ಲ, ಅದು ಮುಂದೆ ಹೋಗಿ ಅಲ್ಲಿ ಬೀಳ್ತೈತಿ. ಅದನ್ನ ಅಲ್ಲಿ ಇಲ್ಲಿ ಚೆಲ್ಲಾಡ್ಬೇಡ್ರಿ, ಹೊಳ್ಳಿ ಹೋಗಿ ನಿಮ್ದು ಕಾಂಪೋಸ್ಟ್ ಪೆಟ್ಟಿಗೆ ಹಾಕೋರಿ. ಖರ್ಚು ಕಮ್ಮಿ ಆತ, ಗೊಬ್ಬರನೂ ಸಾಣಿಸ್ದಂಗ ಆತ. ಮತ್ತು ಆಗಳ ಹೇಳಿದ್ನಲ್ಲ, ಹೊಲಕ್ಕೆ ಹಾಕೊಳ್ಳೋದಾದ್ರ ಯಾ ಸಾಣ್ಗಿನೂ ಬೇಡ ಏನೂ ಬೇಡ, ಇದ್ದಿದ್ ರೊಕ್ಕ ನಿಮ್ಮ ಕೈಯಾಗ ಇಟ್ಕೋರಿ.